ಹುಣಸಗಿಯಲ್ಲಿ ರೈತ ಸಂಘಟನೆ ಭಾರೀ ಹೋರಾಟ, ತಕ್ಷಣ ಸ್ಪಂದಿಸಿದ ತಹಸೀಲ್ದಾರ್. ಯಾದಗಿರಿ ಜಿಲ್ಲೆಯ ಹುಣಸಗಿ ಪಟ್ಟಣದ ಬಸವೇಶ್ವರ ವೃತ್ತದಲ್ಲಿ ರೈತ ಸಂಘಟನೆ ವತಿಯಿಂದ ವಿವಿಧ ಬೇಡಿಕೆಗಳನ್ನು ಮುಂದಿಟ್ಟು ಭಾರೀ ಹೋರಾಟವನ್ನು ನಡೆಸಿದ್ದಾರೆ. ರೈತರು ಮಂಡಿಸಿದಂತಹ ಪ್ರಮುಖ ಬೇಡಿಕೆಗಳು ಹೀಗಿವೆ. ಬೆಳೆಗಳಿಗೆ ಕನಿಷ್ಠ ಬೆಂಬಲ ಬೆಲೆ ನೀಡಬೇಕು. TC ಸುಟ್ಟರೆ 24 ಗಂಟೆಗಳಲ್ಲಿ ಹೊಸ TCಯನ್ನು ನೀಡಬೇಕು. ನಮ್ಮ ಹೊಲ ನಮ್ಮ ರಸ್ತೆ ಕಾಮಗಾರಿ ನರೇಗಾದಲ್ಲಿ ಇರಬೇಕು. ರಸಗೊಬ್ಬರ ಅಂಗಡಿಗಳು ಸರ್ಕಾರದ ಬೆಲೆಗಿಂತಲೂ ಜಾಸ್ತಿ ಬೆಲೆಯಲ್ಲಿ ರಸಗೊಬ್ಬರವನ್ನು ಕೊಟ್ಟರೆ ಅಂತಹ ರಸಗೊಬ್ಬರಗಳ ಅಂಗಡಿಗಳ ಲೈಸೆನ್ಸನ್ನು ರದ್ದು ಮಾಡಬೇಕು. ಪಹಣಿಯಲ್ಲಿನ ಹೆಸರು ತಪ್ಪಾದರೆ ಅದೇ ಫೀಸಿನಲ್ಲಿ ಪಹಣಿಯ ತಿದ್ದುಪಡಿಯಾಗಬೇಕು. ಮಳೆಯಿಂದ ನಷ್ಟವಾದ ಬೆಳೆಗಳಿಗೆ ತಕ್ಷಣ ಪರಿಹಾರ ನೀಡಬೇಕು. ನೀರಾವರಿ ಸಲಹಾ ಸಮಿತಿ ಕರೆದು ನೀರಿನ ಬಗ್ಗೆ ಖಚಿತ ಮಾಹಿತಿಯನ್ನು ನೀಡಬೇಕು. ಹೋರಾಟದಲ್ಲಿ ಮುದನೂರಿನ ಶ್ರೀ ಕಂಠಿಮಠದ ಪೀಠಾಧಿಕಾರಿ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯ ಸ್ವಾಮೀಜಿಗಳು, ರಾಜ್ಯ ರೈತ ಸಂಘಟನೆ ಅಧ್ಯಕ್ಷ ಮಹೇಶ್ ಗೌಡ ಸುಬೇದಾರ, ರಾಜ್ಯ ಪ್ರಧಾನ ಸಂಚಾಲಕ ನಾಗಯ್ಯ ಸ್ವಾಮಿ ದೇಸಾಯಿ ಗುರು ಸೇರಿದಂತೆ ಹಲವಾರು ರೈತ ನಾಯಕರು ಭಾಗಿಯಾಗಿದ್ದರು. ರೈತರ ಹೋರಾಟಕ್ಕೆ ತಕ್ಷಣ ಸ್ಪಂದಿಸಿದಂತಹ ಹುಣಸಗಿ ತಹಸೀಲ್ದಾರ್ ಎಂ ಬಸವರಾಜು ಅವರು ಮುಂದಿನ ಕ್ರಮ ಕೈಗೊಳ್ಳುವುದಾಗಿ ಆಶ್ವಾಸನೆಯನ್ನು ನೀಡಿದ್ದಾರೆ. Bureau report, RASHTRA DHWANI NEWS Kannada, ವರದಿಗಾರರು ಹನುಮಂತ ದೊರೆ.
2000 ತನಕ ಕೂಡ ಇವತ್ತು ಮಾರಾಟ ಆಗಿದೆ. ಅದರ ಜೊತೆಗೆ ಮತ್ತ ಒತ್ತಾಯದ ಬೇರೆ ಬೇರೆ ಕೃಷಿ ಪರಿಕರಗಳನ್ನು ಕೂಡ ಒತ್ತಾಯದಿಂದ ಇವತ್ತು ಮಾರಾಟ ಮಾಡಿರ್ತಕ್ಕಂಥದ್ದು. ಎಲ್ಲರೂ ಮಾಡ್ಯಾರಂತ ನಾ ಹೇಳಲ್ಲ. ಕೆಲವರು ಯಾರು ಇವತ್ತ ಬಂಡವಾಳಶಾಹಿಗಳು, ಇವ್ರು ಯಾರು ಗಂಟುಗಾರರು, ಇಂಥವ್ರು ರೈತರ ಒಂದು ಜೇಬಿಗೆ ಕಣ್ಣು ಹಾಕ್ತಕ್ಕಂಥ ಕೆಲಸ ಮಾಡಿರ್ತಕ್ಕಂಥದ್ದು. ಇವತ್ತ ಪೊಲೀಸರಿಗೆ ನಾನು ಒಂದು ಪ್ರಶ್ನೆ ಮಾಡ್ತೀನಿ, ಯಾವ್ದಾದ್ರು ಒಬ್ಬ ವ್ಯಕ್ತಿ 50 ರೂಪಾಯಿ ಇನ್ನೊಬ್ಬ ಜೇಬಿನಿಂದ ಕಳವು ಮಾಡಿಲ್ಲಪ್ಪ ಅಂತಂದ್ರೆ ತಾವು ಏನಂತ ಕರಿತೀರಿ ಅವರಿಗೆ? ತಾವು ಯಾವ ರೀತಿ ಕ್ರಮವನ್ನು ಕೈಗೊಳ್ತೀರಿ? ಕಳ್ಳ ಅಂತ ಹೇಳಿ ಅವರಿಗೆ ತಾವು ಅವ್ರ ಮೇಲೆ ಆರೋಪ ಮಾಡ್ತೀರಿ. ಅವನನ್ನ.
ತೊಗರಿ, ಅಲಸಂದಿ, ಹೆಸರು, ಸಜ್ಜೆ ಹಾಗೂ ಇನ್ನಿತರ ಬೆಳೆಗಳಿಗೆ ಹಾನಿಗೊಳಗಾಗಿದ್ದು ರೈತ ಸಂಕಷ್ಟದಲ್ಲಿದ್ದು ಸಿಲುಕಿದ್ದಾರೆ. ಆದ ಅಗತ್ಯವಾದಂತ ತಾಲೂಕಿನಲ್ಲಿ ಸುರಿದ ಮಳೆಗೆ ಹಾನಿಗೊಳಗಾಗದಂತ ರೈತರಿಗೆ ಪರಿಹಾರವನ್ನು ದೊರಕಿಸುವ ನಿಟ್ಟಿನಲ್ಲಿ ವಿವಿಧ ಬೇಡಿಕೆಗಳನ್ನು ಈಡೇರಿಸಿ ಈ ಕೆಳಕಾಣಿಸಿದಂತಿವೆ. ರೈತರ ವಿವಿಧ ಬೇಡಿಕೆಗಳು: ತಾಲೂಕಿನಲ್ಲಿ ಸುರಿದ ಮಳೆಗೆ ಹಾನಿಗೊಳಗಾದ ರೈತರ ಬೆಳೆಗಳಿಗೆ ಶೀಘ್ರ ಪರಿಹಾರವನ್ನು ಒದಗಿಸುವುದು, ಸಹಕಾರ ಸಂಘಗಳಿಂದ ಪಡೆದ ರೈತ ಸಾಲ ಮನ್ನಾ ಮಾಡುವುದು. 2025-26ನೇ ಸಾಲಿನ ಅತಿವೃಷ್ಟಿಯಿಂದ ರೈತರು ಕಂಗಾಲಾಗಿದ್ದಾರೆ. ರೈತರು ಸಂಪೂರ್ಣ ಬೆಳೆ ಹಾನಿಗೆ ಕುರಿತು ಸಮೀಕ್ಷೆಯನ್ನು ನಡೆಸಿ ಸೂಕ್ತ ಪರಿಹಾರವನ್ನು ಒದಗಿಸುವುದು, ರೈತರ ಜಮೀನುಗಳಿಗೆ ನಿರಂತರ ವಿದ್ಯುತ್ ಪೂರೈಸುವುದು, ಗ್ರಾಮೀಣ ರೈತ ಜಮೀನುಗಳಿಗೆ ಸಂಪರ್ಕ ಕಲ್ಪಿಸುವುದು, ರೈತ ರಸ್ತೆಗಳನ್ನು ದುರಸ್ತಿಗೊಳಿಸುವುದು, ರಾಷ್ಟ್ರೀಕೃತ ಬ್ಯಾಂಕುಗಳಲ್ಲಿ ರೈತ ಸಂಪೂರ್ಣ ಸಾಲವನ್ನು ಮನ್ನಾ ಮಾಡುವುದು, ಸರಿಯಾದ ಸಮಯಕ್ಕೆ ರೈತರಿಗೆ ರಸಗೊಬ್ಬರವನ್ನು ಪೂರೈಸುವುದು, ತಾಲೂಕಾ ದಂಡಾಧಿಕಾರಿಗಳ ವ್ಯಾಪ್ತಿಗೆ ಬರುವ ಎಲ್ಲಾ ತಾಲೂಕುಗಳ ತಾಲೂಕಾ ಅಧಿಕಾರಿಗಳಿಗೆ ಆಯಾ ವ್ಯಾಪ್ತಿಗೆ ಬರುವಂತೆ ರೈತರ ವಿವಿಧ ಸಮಸ್ಯೆಗಳನ್ನು ಕುರಿತು ಪರಿಹರಿಸುವುದು. ಹೀಗೆ.
ವ್ಯಾಪಾರವನ್ನು ಖರೀದಿಯನ್ನು ಇವತ್ತು ಹುಣಸಗಿ ಪಟ್ಟಣದಲ್ಲಿ ಇವತ್ತು ಖರೀದಿ ಆಗ್ಬೇಕಂತೇಳಿ ನಾವು ಕೂಡ ರೈತ ಸಂಘದಿಂದ ಒತ್ತಾಯವನ್ನು ಮಾಡ್ತೀವಿ. ಮುಂಬರುವ ದಿನದಲ್ಲಿ ಇದನ್ನು ಸಂಬಂಧಪಟ್ಟಿರ್ತಕ್ಕಂಥ APMC director ಕೂಡ ಇದ್ರ ಬಗ್ಗೆ ನಾವು ಗಮನಕ್ಕೆ ತರ್ತೀವಿ. ಮತ್ತು ನಮ್ಮ ಶಿವಾನಂದ ಪಾಟೀಲ್ ಏನು ಇವತ್ತು APMC ಸಚಿವರದಾರೆ, ಅವರಿಗೂ ಕೂಡ ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಿದಿಂದ ಇಲ್ಲಿ ವ್ಯವಸ್ಥಿತವಾಗಿ ರೈತರು ಬೆಳೆದಿರ್ತಕ್ಕಂಥ ಎಲ್ಲ ಬೆಳೆಗಳನ್ನು ಖರೀದಿ ಮಾಡಲು ಅವಕಾಶ ಕಲ್ಪಿಸಬೇಕಂತೇಳಿ ನಾವು ಕೂಡ ಒತ್ತಾಯ ಮಾಡ್ತೀವಿ. ಒಂದು ವೇಳೆ ಇವರೇನಾದರೂ ವಿಳಂಬ ನೀತಿಯನ್ನು ತೋರಿಸಿದ್ರೆ ಮುಂದಿನ ಒಂದು ನಿರ್ಧಾರ ರೈತ ಸಂಘದ ಎಲ್ಲ ತೀರ್ಮಾನ ಜೊತೆಗೆ ಏನಾದರೂ ನಾವು ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನು ಹಮ್ಮಿಕೊಂಡು ಇವತ್ತು APMC ಬಂದ್ ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ.